ಫಲವತ್ತಾದ ಮಣ್ಣಿನಿಂದ ಉತ್ತಮ ಮತ್ತು ಆರೋಗ್ಯಕರ ಬೆಳೆ ಬೆಳೆಯಲು ಸಾಧ್ಯ. ಮಣ್ಣಿನ ಸಂರಕ್ಷಣೆ ಪ್ರತಿಯೊಬ್ಬ ನಾಗರಿಕರ ಕರ್ತವ್ಯವಾಗಿದೆ ಎಂದು ಕೆಳದಿ Shivappa Nayaka ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಸಹ ಪ್ರಾಧ್ಯಾಪಕರು ಡಾಕ್ಟರ್ ಗಣಪತಿ ಹೇಳಿದರು. ರಿಪ್ಪನ್ಪೇಟೆ ಸಮೀಪದ ಗವಟೂರಿನ ತೋಟವೊಂದರಲ್ಲಿ ರೋಟರಿ ಕ್ಲಬ್ ರಿಪ್ಪನ್ಪೇಟೆ ಹಾಗೂ ಕೆಳದಿ Shivappa Nayaka ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಇರುವಕ್ಕಿ ಇವರ ಸಹಯೋಗದೊಂದಿಗೆ ಆಯೋಜನೆ ಮಾಡಲಾಗಿದ್ದ ಮಣ್ಣೆ ಹೊನ್ನು ಎಂಬ ವಿಶೇಷ ಕಾರ್ಯಕ್ರಮದಲ್ಲಿ ಸಂಪನ್ಮೂಲ ವ್ಯಕ್ತಿಗಳಾಗಿ ಮಾತನಾಡಿದ ಅವರು, ಮಣ್ಣಿನ ಫಲವತ್ತತೆ ನೈಸರ್ಗಿಕವಾದುದು. ಇತ್ತೀಚೆಗೆ ಅಧಿಕ ರಾಸಾಯನಿಕಗಳ ಬಳಕೆಯಿಂದ ಮಣ್ಣು ತನ್ನ ಆರೋಗ್ಯವನ್ನ ಕಳೆದುಕೊಳ್ತಾ ಇದೆ. ನಾವು ಸತ್ರೆ ಮಣ್ಣು ಸೇರ್ತೇವೆ, ಮಣ್ಣು ಸತ್ರೆ ಮಾಡೋದೇನು ಎಂದು ಹೇಳಿ ನಾವೆಲ್ಲರೂ ಮಣ್ಣಿನ ಫಲವತ್ತತೆ ಕುರಿತು ಯೋಚಿಸುವಂತೆ ಮಾಡಿದ್ರು. ಇತ್ತೀಚೆಗೆ ಮಣ್ಣಿನಲ್ಲಿ ಕಂಡು ಬರ್ತಾ ಇರುವ ಸಮಸ್ಯೆಗಳು ಹಾಗೂ ಅದರ ನಿವಾರಣೆಗೆ ನಾವು ಕೈಗೊಳ್ಳಬೇಕಾದ ಕ್ರಮಗಳ ಬಗ್ಗೆ ಸವಿವರವಾಗಿ ತಿಳಿಸಿಕೊಟ್ರು.
ಇದೇ ತೆಗಿ, ಇಲ್ಲಿ ತೆಗಿಯಂಗಿಲ್ಲ, ಯಾಕಂದ್ರೆ ಬೇರುಗಳ ಅಂಶ ಜಾಸ್ತಿ ಇರ್ತದೆ.
ಇದು ದಾಟಿಟ್ಕೊಂಡಲ್ಲ.
ಹೌದೌದು, ಕರೆಕ್ಟಾಗಿ ಎರಡೂವರೆ ದೂರ, ಮುಕ್ಕಾಲಡಿ ಆಳ.
ದೂರ.
ಹಾ, ಮುಕ್ಕಾಲಡಿ ಆಳದಲ್ಲಿ ವಿ ಆಕಾರ ತೆಗೆದ್ಬಿಟ್ಟು ಇಲ್ಲಿಂದ ಮಣ್ಣನ್ನು ಕೆಲವು ಒಂದು ಎರಡು ಇಂಚು ಇಲ್ಲಿಂದ ಕ್ಲೀನಾಗಿ ಕೆಳಗಡೆ
ಹ್ಞೂ. ಹಾಂ, ಇದರ ಇದರಲ್ಲೇ ಗೋಡೆ ಇದಾಕಿ.
ಇಲ್ಲಿಂದ ಹಾ
ಹಾಂ, ಇಲ್ಲೇ ಅಲ್ವಾ?
ಅಲ್ಲಿಂದ ಕ್ಲೀನ್ ಕೆಳಗಡೆ ತೆಗೆದ್ಬಿಟ್ಟು ಇದೊಂದು ನಾಲ್ಕರಿಂದ ಐದು ಕಡೆ ತೆಗೆದ್ರೆ ಅಂದರೆ ಮಣ್ಣಿನ ಬಣ್ಣ ಒಂದು ಏನಾದ್ರು ಬದಲಾವಣೆ ಇದ್ದರೆ ಬೇರೆ ತೆಗಿಬೋದು.
ಇಂಥವು ಎಷ್ಟು ಕಡೆ ಮಾಡ್ಬೇಕು ಬೇರೆ ಬೇರೆ ಕಡೆ
ಈಗ ಹೊಲಸು ಅಂದ್ರೆ ಹೌದು, ಬೇರೆ ಬೇರೆ ಮಣ್ಣಿನ ಬೇರೆ ಬೇರೆ ಆದ್ರತೆ ಇರಲ್ಲ.
ಕಂಪ್ಲೀಟ್ ಡಿಫ್ರೆಂಟ್, ಬೇರೆ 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 ಬೇರೆ
ಒಂದು ಒಂದೇ ರೀತಿ ಇದ್ರೆ ಒಂದು ಮೂರರಿಂದ ನಾಲ್ಕು, ನಾಲ್ಕರಿಂದ ಐದು ಕಡೆ ತಗೊಂಡು ಅದನ್ನು ಒಂದು ಕಡೆ ಹಿಂಗೆ ಹಾಕಿ ಹಾಕಿದಾರಲ್ಲ ಮಕ್ಕಳು, ಮಿಕ್ಸ್ ಮಾಡಿ.
ಹ್ಞೂ, ಹಾಂ ಹಾಂ ಎಲ್ಲ ಮಿಕ್ಸ್ ಮಾಡಿ ಅದನ್ನ. ಹಾಂ,
ಅದು ಮಿಕ್ಸ್ ಮಾಡೋದು ಏನಂದ್ರೆ ಒಂದು ಕ್ವಾಂಟಿಟಿಯನ್ನು ಕಡಿಮೆ ಮಾಡೋಕ್ಕೆ, ಮತ್ತೊಂದು ಚೆನ್ನಾಗಿ ಮಿಕ್ಸ್ ಆಗಲಿಕ್ಕೆ,
ಕಡಿಮೆ. ಹಾಂ ಹಾಂ ಹಾಂ
ಎಲ್ಲ ಪೆರ್ಕೆ ಆಗ್ಬೇಕಲ್ಲ ಸರ್, ರೆಪ್ರೆಸೆಂಟೇಟಿವ್ ಆಗ್ಬೇಕು ಎಲ್ಲಾ ಕಡೆದು.
ಪೆರ್ಕೆ ಮಿಕ್ಸ್ ಆಗಲಿಕ್ಕೆ. ನಮ್ಮ ತೋರಿಸಿ ಬರ್ರಿ. ಯಾಕೆ
ಬನ್ನಿ ಮಕ್ಳ.
ಹ್ಞೂ, ಕೆಳ ಕೆಳವರೆಗೂ.
ಕೆಲವು ಪದರ ಕೆಳಗೆ ಮೇಲಿಂದ ಕೆಳಗಡೆ ತಗೊಂಡು ಅಲ್ಲಿ ತೆಗಿಬೇಕು.
ಹಾಂ, ಎರಡು. ಹಾಂ
ಇಲ್ಲ ಸ್ವಲ್ಪ ಕಡಿಮೆ ಆಯ್ತದೆ, ಮತ್ತೆ ಸ್ವಲ್ಪ ಜಾಸ್ತಿ ತೆಗಿಯಕ್ಕೆ ಹೋಗ್ಬಾರ್ದು, ಜಾಸ್ತಿ ಪ್ರಮಾಣ ಆಗಿಬಿಡುತ್ತೆ.
ಹಾಂ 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 ಹೌದು. ಭತ್ತದ ಗದ್ದೆಗೆ ಎಷ್ಟು ತೆಗಿಬೇಕಾಗ?
ಭತ್ತ ಅರ್ಧ ಅಡಿ, ಒಂದು ಅರ್ಧ ಅಡಿ ಭತ್ತ ಇದೇ ರೀತಿಲಿ ಅರ್ಧ
ಇದೇ ಥರ ಸೋಪ್ ತೆಗಿಬೇಕು.
ವಿ ಆಕಾರ.
ಅಡಿ ವಿ ಆಕಾರದಲ್ಲೇ ಒಂದು ಜಿಗ್ ಜಾಗ್ ಅಂದ್ರೆ ಇಲ್ಲಿ ಇಲ್ಲೊಂದು ಹಾಗೊಂದು ಜೀವನ ಅಂದರೆ ಎಲ್ಲ ಕಡೆನೂ.
ತೋಟದಲ್ಲಾದ್ರೆ ಮುಕ್ಕಾಲಡಿ.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಶಶಿಕಲಾ, ಕೃಷಿ ವಿಜ್ಞಾನಗಳ ಮಹಾವಿದ್ಯಾಲಯ ಇರುವಕ್ಕಿಯಲ್ಲಿ ಸಹಾಯಕ ಪ್ರಾಧ್ಯಾಪಕಳಾಗಿ ಕೆಲಸ ಮಾಡ್ತಾ ಇದ್ದೀನಿ. ಕೃಷಿ ವಿಜ್ಞಾನಗಳ ಮಹಾವಿದ್ಯಾಲಯ ಇರುವಕ್ಕಿಯಲ್ಲಿ ಕೃಷಿಯನ್ನು ಓದ್ತಾ ಇರೋ ಕೊನೆಯ ವರ್ಷದ ಮಕ್ಕಳು ಇಲ್ಲೆಲ್ಲ ನಮ್ಮ ಜೊತೆ ಇದ್ದಾರೆ. ಗ್ರಾಮೀಣ ಅನುಭವ ಕಾರ್ಯಕ್ರಮ ಅಂತ ಒಂದು ಕಾರ್ಯಕ್ರಮವನ್ನು ಮಾಡ್ತಿದೀವಿ. ಆ ಕಾರ್ಯಕ್ರಮದ ಅಂಗವಾಗಿ ಗೌಟೂರಿನಲ್ಲಿ ಕಳೆದ ಎರಡು ತಿಂಗಳಿಂದ ಹನ್ನೊಂದು ಜನ ಹೆಣ್ಮಕ್ಳು ಇಲ್ಲಿ ಇದ್ದಾರೆ. ಇಲ್ಲೇ ವಾಸ್ತವ್ಯವನ್ನು ಹೂಡಿ ವಿವಿಧ ಕಾರ್ಯಕ್ರಮಗಳನ್ನ ರೈತರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಆಯೋಜಿಸ್ತಾ ಇದ್ದಾರೆ. ಅಂಥದ್ದೇ ಒಂದು ಕಾರ್ಯಕ್ರಮ ಇವತ್ತು ನಾವು ಮಾಡಿದ್ದು ಮಣ್ಣೆ ಹೊನ್ನು ಅನ್ನೋ ಕಾರ್ಯಕ್ರಮ. ಬನ್ನಿ, ಮಣ್ಣೆ ಹೊನ್ನು ಅನ್ನೋ ಕಾರ್ಯಕ್ರಮದಲ್ಲಿ ಸಂಪನ್ಮೂಲ ವ್ಯಕ್ತಿಗಳಾಗಿ ನಮ್ಮ ಜೊತೆ ಇರ್ತಕ್ಕಂತಹ ಡಾಕ್ಟರ್ ನಿರಂಜನ್ ಅವರು ಹಾಗೂ ಡಾಕ್ಟರ್ ಗಣಪತಿ ಅವರು ಇಲ್ಲಿದ್ದಾರೆ. ಮಣ್ಣು ಪರೀಕ್ಷೆಯ ಬಗ್ಗೆ, ಅವರಲ್ಲಿ ಅದರ ಮಹತ್ವದ ಬಗ್ಗೆ ತಿಳಿದುಕೊಳ್ಳೋಣ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಗಣಪತಿ ಅಂತ, ಸಹ ಪ್ರಾಧ್ಯಾಪಕರು, ಕೃಷಿ ಮಹಾವಿದ್ಯಾ ಕೃಷಿ ಮತ್ತು ಕೆಳದಿ ಕೆಳದಿ Shivappa Nayaka ಮಹಾವಿದ್ ಕೃಷಿ ಮಹಾ ವಿಶ್ವವಿದ್ಯಾಲಯ ಇರುವಕ್ಕಿ. ಇಲ್ಲಿ ನಾನು ಮಣ್ಣು ವಿಜ್ಞಾನದ ವಿಭಾಗದ ಸಹ ಪ್ರಾಧ್ಯಾಪಕ ಕೆಲಸ ಮಾಡ್ತಾ ಇದ್ದೀನಿ. ಈ ಒಂದು ಏನೋ ಗ್ರಾಮೀಣ ಕೃಷಿ ಕಾರ್ಯಾನುಭವ ಕಾರ್ಯಕ್ರಮದಲ್ಲಿ ನಮ್ಮ ವಿದ್ಯಾರ್ಥಿಗಳೊಂದಿಗೆ ಇಲ್ಲೊಂದಿಗೆ ಮಣ್ಣು ಮತ್ತು ಹೊನ್ನು ಮಣ್ಣೇ ಹೊನ್ನು ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇದರಲ್ಲಿ ಮಣ್ಣಿನ ಫಲವತ್ತತೆ ನಿರ್ವಹಣೆ ಬಗ್ಗೆ ನಾನು ಹೇಳಬೇಕಂದ್ರೆ, ಇಲ್ಲಿ ಮಣ್ಣಿನ ಪರೀಕ್ಷೆ ಮತ್ತು ಮಣ್ಣಿನ ಫಲವತ್ತತೆ ಯಾವ ರೀತಿ ಮಾಡ್ಬೇಕಂದ್ರೆ, ಮಣ್ಣು ಪರೀಕ್ಷೆ ಮಣ್ಣಿನ ಪರೀಕ್ಷೆ ಅಂದರೆ ಮಣ್ಣಿನ ನ್ಯೂನತೆಗಳನ್ನು ಕಂಡುಹಿಡಲಿಕ್ಕೆ ಭೌತಿಕ, ರಾಸಾಯನಿಕ ಮತ್ತು ಜೈವಿಕ ನ್ಯೂನತೆಗಳನ್ನು ನಾವು ಗುರುತಿಸಿಕೊಂಡು ಆ ಆಧಾರದ ಮೇಲೆ ನಾವು ಕೃಷಿಯನ್ನು ಅಥವಾ ರಸಗೊಬ್ಬರ ಅಥವಾ ಕೊಟ್ಟೆಗೊಬ್ಬರ ಕೊಟ್ಟಾಗ ಮಣ್ಣಿನ ಒಂದು ಸತ್ವ ಮತ್ತು ಫಲವತ್ತತೆ ಹೆಚ್ಚಿಗೆ ಮಾಡಿಕೊಂಡು ಕಾಪಾಡ್ಕೋಬೋದು, ಮಣ್ಣಿನ ನಷ್ಟವನ್ನು ತಡಿಬೋದು. ಹಾಗಾಗಿ ಮಣ್ಣಿನ ಆರೋಗ್ಯವನ್ನು ಕಾಪಾಡಿಕೊಂಡು ಒಳ್ಳೆಯ ಒಂದು ಇಳುವರಿಯನ್ನು ಪಡೀಲಿಕ್ಕೆ ಮಣ್ಣು ಪರೀಕ್ಷೆ ಪ್ರಾತ್ಯಕ್ಷಿಕೆಯನ್ನು ಕೂಡ ಇಲ್ಲೇ ನಮ್ಮ ವಿದ್ಯಾರ್ಥಿಗಳೊಂದಿಗೆ ಮಾಡಿ ರೈತರಿಗೆ ತೋರಿಸಿದಾಯಿತು. ಹಾಗಾಗಿ ಆ ರೀತಿ ಪ್ರಾತ್ಯಕ್ಷಿಕೆ ನೋಡಿಕೊಂಡು ರೈತರು ಮಣ್ಣು ಮಾದರಿನ ಸಂಗ್ರಹಿಸಿಕೊಂಡು ಕೃಷಿ ವಿಶ್ವವಿದ್ಯಾಲಯಕ್ಕೆ ಅಥವಾ ಕೃಷಿ ಏನು ವಿಜ್ಞಾನ ಕೇಂದ್ರಕ್ಕೆ ಕೊಟ್ಟಾಗ ಅವರನ್ನು ಮಣ್ಣು ಪರೀಕ್ಷೆ ಮಾಡಿ ನಿಖರವಾಗಿ ಮಣ್ಣಿನ ನ್ಯೂನತೆಗಳನ್ನು ತಿಳಿಸಿ ಆಧಾರದ ಮೇಲೆ ಆ ಆಧಾರದ ಮೇಲೆ ಯಾವ ಮಣ್ಣಿಗೆ ಸುಣ್ಣ ಎಷ್ಟು ಬಳಸಬೇಕು, ಮತ್ತು ರಸಗೊಬ್ಬರ ಎಷ್ಟು ಬೇಕು, ಕೊಡೆಗೊಬ್ಬರ ಎಷ್ಟು ಬಳಸಬೇಕು ಮತ್ತು ಸೂಕ್ಷ್ಮಾಣುಜೀವಿಗಳನ್ನು ಎಷ್ಟು ಬಳಸಬೇಕು ಅನ್ನೋದು ನಿಖರವಾಗಿ ತಿಳ್ಕೊಂಡು ಕೃಷಿ ಮಾಡಿದರೆ ಯಾವುದೇ ರೀತಿಯ ಒಂದು ಸಮಸ್ಯೆಗಳು, ದುಷ್ಪರಿಣಾಮಗಳು ಬರೋದಿಲ್ಲ.
ಡಾಕ್ಟರ್ ನಿರಂಜನ್ ಕೆ ಎಸ್ ಅಂತ ಸಹಾಯಕ ಪ್ರಾಧ್ಯಾಪಕನಾಗಿ ಕೆಲಸ ಮಾಡ್ತಾ ಇದ್ದೀನಿ ನಾನು. ಇವತ್ತಿನ ದಿನ ನಾವು ಈ ಬ ಈ ಭಾಗದ ರೈತರಿಗೆ ಮಣ್ಣು ಪರೀಕ್ಷೆ ಯಾವ ವಿಧಾನದಲ್ಲಿ ಮಾಡಬೇಕು, ವೈಜ್ಞಾನಿಕವಾಗಿ ಮಣ್ಣನ್ನು ಯಾವ ರೀತಿ ಮಾದರಿ ಸಂಗ್ರಹಣೆ ಮಾಡಬೇಕು, ನೀವು ನಾವು ತ ಸಂಗ್ರಹಿಸುವಂಥ ಮಾದರಿ ಹೇಗೆ ತಮ್ಮ ಜಮೀನಿನ ಎಲ್ಲ ಪ್ರದೇಶಗಳನ್ನು ಪ್ರತಿನಿಧಿ ಪ್ರತಿನಿಧಿಸುವಂತಿರಬೇಕು ಅಂತ ಹೇಳ್ಕೊಂಡು ತೋರಿಸ್ಕೊಟ್ಟಿದ್ದೀವಿ. ಇಲ್ಲಿ ಭಾಳಷ್ಟು ಜನ ರೈತರು ಬಂದು ಅದರ ಉಪಯೋಗ ಪಡ್ಕೊಂಡಿದ್ದಾರೆ. ಸೊ ಈ ಕಾರ್ಯಕ್ರಮಕ್ಕೆ ರೋಟರಿ ಕ್ಲಬ್ ರಿಪ್ಪನ್ಪೇಟೆ ಅವರು ಸಹಯೋಗ ಮಾಡಿದ್ದಾರೆ. ಜೊತೆಗೆ ನಮ್ಮ ಕಾಲೇಜಿನ ಅಂತಿಮ ವರ್ಷದ ವಿದ್ಯಾರ್ಥಿಗಳು ಬಂದ್ಬಿಟ್ಟು ಸಹಕಾರ ಕೊಟ್ಟಿದ್ದಾರೆ. ಸೊ ಈ ವೈಜ್ಞಾನಿಕ ಪದ್ಧತಿಯನ್ನು ಅಳವಡಿಸ್ಕೊಂಬಿಟ್ಟು ಮಣ್ಣು ಪರೀಕ್ಷೆ ಮಾಡಿದ್ರೆ ತಮ್ಮ ಜಮೀನಲ್ಲಿರುವಂಥ ಪೋಷಕಾಂಶಗಳ ಅಸಮತೋಲನ ಇರ್ಬೋದು, ಅಥವಾ ಆಮ್ಲೀಯ ಮಣ್ಣಾಗಿದ್ದರೆ ಅದಕ್ಕೆ ಬೆ ಸರಿಪಡಿಸುವಂತಹ ಸುಧಾರಕಗಳನ್ನು ಬಳಸುವ ಕ್ರಮಗಳಿರ್ಬೋದು, ಅವನ್ನೆಲ್ಲ ತಿಳ್ಕೊಳಕ್ಕೆ ಅನುಕೂಲ ಆಗುತ್ತೆ.
ತುಂಬ ಧನ್ಯವಾದಗಳು. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಮಣ್ಣಿಗೆ ಬಹಳ ಪ್ರಾಮುಖ್ಯತೆ ಬರ್ತಾ ಇತ್ತು, ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ.
ಮಣ್ಣೇ ಹೊನ್ನು, ಹೊನ್ನಂದ್ರೆ ಚಿನ್ನ ಅಂತ. ಚಿನ್ನಕ್ಕಿಂತ ಮಿಗಿಲಾಗಿದ್ದು ಮಣ್ಣು. ನನ್ನ ನನ್ನ ಅನಿಸಿಕೆ ಚಿನ್ನಕ್ಕಿಂತ, ಯಾಕಂದ್ರೆ ಚಿನ್ನನೂ ಕೂಡ ಮಣ್ಣಿಂದನೇ ಬರೋದು, ಚಿನ್ನ ಬೇರೆ ಎಲ್ಲಿಂದ ಬರೋಲ್ಲ, ಅದು ಮಣ್ಣಿಂದನೇ ಕೂಡ ಉತ್ಪತ್ತಿ ಆಗುತ್ತೆ. ಆದ್ದರಿಂದ ಚಿನ್ನಕ್ಕಿಂತ ಮಿಗಿಲಾಗಿದ್ದು ಮಣ್ಣು, ಚಿನ್ನಕ್ಕಿಂತ ಮೇಲು ಅಂತ. ಹಾಗಾಗಿ ಅದರಲ್ಲಿ ವಿಶೇಷವಾಗಿ ನಾವು ಹೇಳ್ತೀವಿ, ಈಗ ನಾವು ಸತ್ತರೆ, ನಾವೆಲ್ಲ ಸತ್ತರೆ ಮಣ್ಣಿಗೆ ಅಂತ ಹೇಳ್ತೀವಿ. ಆದರೆ ಮಣ್ಣೇ ಸತ್ತರೆ ನಾವೆಲ್ಲ ಎಲ್ಲಿಗೆ? ಆ ಸ್ಥಿತಿ ಈಗ ನಾವು ತಡ್ಕೋಬಾರ್ದು. ಅದಕ್ಕೆ ಒಂದು ಮೊದಲು ಕೂಡ ಸರ್ವಜ್ಞರು ಹೇಳಿದರು, ಮಣ್ಣಿಗೆ ಬಹಳ ಮಹತ್ವ ಕೊಡಬೇಕು ಅಂತೇಳಿ. ಈಗ ಇತ್ತೀಚೆಗೆ ನಮಗೆ ಮೊದಲು ಗೊತ್ತಾಗ, ಯಾಕಂದರೆ ಮೊದಲಿನ ಆ ಕಾಲ ಈಗ ಹೇಳಿದರು ಅಧ್ಯಕ್ಷರು ಭಾಷಣ ಮಾಡ್ತಾ ಇರ್ಬೇಕಾದ್ರೆ, ಮೊದಲು ಆಹಾರ ಇರಲಿಲ್ಲ, ಅಮೇರಿಕದಿಂದ ಬಂದಿರ್ತಕ್ಕಂಥ ಜೋಳದ ಹಿಟ್ಟಲ್ಲಿ ಉಪ್ಪಿಟ್ಟು ಮಾಡ್ಕೊಂಡು ತಿಂತಾ ಇದ್ದವು ಅಂತೇಳಿ ಆಗಿನ ಸ್ಥಿತಿ ಆಗಿತ್ತು. ಆ ಸ್ಥಿತಿಯನ್ನು ನಿವಾರಣೆ ಮಾಡಲಿಕ್ಕೆ ಸಾಕಷ್ಟು ಕೃಷಿಯಲ್ಲಿ ಕ್ರಾಂತಿ ಆಯಿತು. ಹಸಿರು ಕ್ರಾಂತಿ ಅಂತ ಹೇಳ್ತೀವಿ. ರಾಸಾಯನಿಕ ಗೊಬ್ಬರಗಳು, ಕೀಟನಾಶಕಗಳು, ನೀರಾವರಿ ಯೋಜನೆಗಳು ತಂದು ಆಹಾರೋತ್ಪಾದನೆಯನ್ನು ಹೆಚ್ಚಿನ ಮಾಡಬೇಕಾಗಿ ರೈತರು ಮತ್ತು ನಮ್ಮ ದೇಶದ ಜನಸಂಖ್ಯೆ ಆಹಾರೋತ್ಪಾದನೆ, ಆಹಾರ ಬೇಕಾಗಿರುತ್ತೆ, ಬೇರೆ ದೇಶದ ಮೇಲೆ ಡಿಪೆಂಡ್ ಅವಲಂಬನೆ ಆಗಬಾರ್ದು ಅಂತೇಳಿ ಆ ದೇಶದಲ್ಲಿ ನಾವು ತಂತ್ರಜ್ಞಾನವನ್ನು ಕೊಟ್ಟು ವಿಜ್ಞಾನಿಗಳು ಮತ್ತು ರೈತರು ಎರಡೂ ಕೂಡ ಮುಖ್ಯ. ಬರೀ ತಜ್ಞ ತಜ್ಞರು ಮಾತ್ರ, ವಿಜ್ಞಾನಿಗಳು ಮಾತ್ರ ಇದ್ರಲ್ಲಿ ಪಾತ್ರ ಇಲ್ಲ, ರೈತರ ಪಾತ್ರ ಬಹಳ ಮುಖ್ಯ ಇದೆ. ಆಹಾರೋತ್ಪಾದನೆಯನ್ನ ಈ ಮಟ್ಟಕ್ಕೆ ಎಲ್ಲೇ ಹೋದರೂ ಕೂಡ ಆಹಾರದಲ್ಲಿ ಈಗ ಬಿಡ್ತಕ್ಕಂಥ, ನೀವು ಎಲ್ಲಿ ಮದುವೆ ಹೋಗ್ರಿ, ಆಹಾರವ ವೇಸ್ಟ್ ಮಾಡ್ತಾ ಇದ್ವಿ ನಾವು ಕೂಡ. ತಿನ್ನೋದು ಕಾಲು ಭಾಗ, ವೇಸ್ಟ್ ಮಾಡೋದು ಮುಕ್ಕಾಲು ಭಾಗ ಆಗಿದೆ. ಆ ವೇಸ್ಟನ್ನು ಕೂಡ ತಡೆದ್ರೆ ನಾವು ಸಾಕಷ್ಟು ಆಹಾರವನ್ನ ನಾವಿನ್ನೂ ಕೂಡ ಉಳಿಸ್ಬೋದು ಅಂತ. ಹಾಗಾಗಿ ಮಣ್ಣು ಮಣ್ಣು ವಿಶ್ವಾದ್ಯಂತ ನಾವು ಕಳೆದ ವರ್ಷ ವಿಶ್ವ ಮಣ್ಣು ದಿನಾಚರಣೆ ಡಿಸೆಂಬರ್ ಐದು ಪ್ರತಿ ವರ್ಷ ವಿಶ್ವ ಮಣ್ಣು ದಿನಾಚರಣೆಯನ್ನು ಆಚರಣೆ ಮಾಡ್ತೀವಿ.